ಭೀಮಾತೀರದಲ್ಲಿ ಎಸ್ ಬಿ ಐ ಬ್ಯಾಂಕಿನಲ್ಲಿ ದರೋಡೆ. ಮನಗೂಳಿ ಕೇಂದ್ರ ಬ್ಯಾಂಕ್ ಕಳ್ಳತನ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಬ್ಯಾಂಕಿನಲ್ಲಿ ಕಳ್ಳರು ತಮ್ಮ ಕೈ ಚಳಕ ತೋರಿಸಿದ್ದಾರೆ. ವಿಜಯಪುರ ಜಿಲ್ಲೆ ಚಡಚಣ ಪಟ್ಟಣದ ಎಸ್ ಬಿ ಐ ಬ್ಯಾಂಕಿನಲ್ಲಿ ಕಳ್ಳತನದ ಘಟನೆ ನಡೆದಿದೆ. ಸಿನಿಮೀಯ ರೀತಿಯಲ್ಲಿ ಬ್ಯಾಂಕ್ ಸಿಬ್ಬಂದಿಗಳಿಗೆ ಪಿಸ್ತೂಲ್ ತೋರಿಸಿ ಕಟ್ಟಿ ಹಾಕಿ ಕಳ್ಳರು ಕಳ್ಳತನ ಮಾಡಿದ್ದಾರೆ. ಇನ್ನು ಬ್ಯಾಂಕ್ ವಹಿವಾಟ ಸಮಯ ಮುಗಿದ ಮೇಲೆ ಬ್ಯಾಂಕಿಗೆ ಮೂರು ಮಂದಿ ಕ್ಯೂ ಹಚ್ಚುವ ನೆಪದಲ್ಲಿ ಮುಸುಗುದಾರಿಗಳು ನುಗ್ಗಿ ಕೃತ್ಯವನ್ನ ಎಸಗಿದ್ದಾರೆ. ಸ್ಥಳಕ್ಕೆ ಪೊಲೀಸರು ದೌಡಾಯಿಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಬ್ಯಾಂಕಿನಲ್ಲಿ ಎಷ್ಟು ಹಣ ಕಳ್ಳತನದ ಆಗಿದೆ ಎಂಬ ಬಗ್ಗೆ ಬ್ಯಾಂಕಿನಲ್ಲಿ ಎಷ್ಟು ಹಣ ಕಳ್ಳತನವಾಗಿದೆ ಎಂಬ ಬಗ್ಗೆ ಮಾಹಿತಿ ಲಭ್ಯವಾಗಿಲ್ಲ. ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಚಡಚಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಗಟ್ಲೆ ಬ್ಯಾಂಕ್ ಒಳಗಡೆ ಕೋಟಿಗಟ್ಲೆ ದುಡ್ಡು ಇರ್ತದ, ನೀವು ಒಂದು ಸೆಕ್ಯೂರಿಟಿ ಇಡೋದಂಗಿಲ್ಲ ಇಡಂಗಿಲ್ಲ ಅಂದ್ರೆ ಹೆಂಗಿರ್ತದ ನೋಡ್ರಿ. ಬ್ಯಾಂಕಿನವ್ರು ಒಂದು ಸೆಕ್ಯೂರಿಟಿ ಇಡಂಗಿಲ್ಲ, ಕೋಟಿಗಟ್ಲೆ ರೊಕ್ಕ ಇರ್ತಾವ ಬ್ಯಾಂಕ್ನಾಗ. ನಾನು ಕೆ ಆರ್ ಎಸ್ ಪಕ್ಷ ಅಧ್ಯಕ್ಷ ಅಣ್ಣಾ ಪೂಜಾರಿ. ನೋಡ್ರಿ, ಬ್ಯಾಂಕಿನವ್ರಿಗೆ ಕೇಳೋಣ ಹೆಂಗೆ ಓಡೋತಾರ. ಬ್ಯಾಂಕಿನವ್ರಿಗೆ ಕೇಳತ್ತೀನಿ, ಓಡಿ ಹೊಂಟ್ರ, ಓಡಿ ಓಡಿ ಕಿವಿಗೆ ಫೋನ್ ಹಚ್ಚಿ. ಕೋಟಿಗಟ್ಲೆ ಬಡವರು ಅಲ್ಲಿ ಇಲ್ಲಿ ತಂದು ಹಾಕಿಟ್ಟಿರ್ತಾರೆ, ಒಂದು ಸೆಕ್ಯೂರಿಟಿ ಇಡೋ ಕೆಪಾಸಿಟಿ ಇಲ್ಲ ಇವರಿಗೆ. ಆ ನೋಡಿ ನೋಡ್ರಿ, ನಮ್ಮ ಚಡ್ಚನ್ದಾಗ ಬ್ಯಾಂಕ್ ಬ್ಯಾಂಕಿಂದ ಮತ್ತೆ ಮ್ಯಾಗ ಕೋಟಿಗಟ್ಲೆ ಪಗಾರ ಮಾಡ್ತೀವ್ರಿ. ನಾ ಕೇಳಂತಡ ಗಪ್ಪ ಓಡ್ತಾನ ಒಳಗೆ. ಒಂದು ಸೆಕ್ಯೂರಿಟಿ ಇಡೋ ಕೆಪಾಸಿಟಿ ಇಲ್ಲ ನಿಮ್ಗೆ, ಮತ್ತು ಹುಡುಗಲ್ಲ ಏನು ಬಿಡ್ತಾವ? ಒಂದು ಗಣ್ಮೇನಿಲ್ಲ ಏನೂ ಇಲ್ಲ ನೋಡ್ರಪ್ಪ.